ಹಾಯ್, ಹಲೋ, ನಮಸ್ತೆ. ಸ್ವಾದ ಕಿಚನ್ ಆಫ್ ಕರ್ನಾಟಕಕ್ಕೆ ತಮಗೆಲ್ಲ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಇವತ್ತಿನ ರೆಸಿಪಿ ಕರ್ನಾಟಕದ ಸಾಂಪ್ರದಾಯಿಕ ಸಿಹಿ ರಾಗಿ ಹಾಲ್ಬಾಯಿ. ತುಂಬ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಗ್ಲಾಸ್ ರಾಗಿ, ಎರಡು ಗ್ಲಾಸ್ ಬೆಲ್ಲ. ಬೆಲ್ಲನ ನಾನು ದಪ್ಪದಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಪುಡಿ ಬೆಲ್ಲ ಆದರೆ ಒಂದು ಮುಕ್ಕಾಲು ಗ್ಲಾಸ್ ಸಾಕು. ಒಂದು ಗ್ಲಾಸು ತೆಂಗಿನಕಾಯಿ ತುರಿ, ಹಾಗೆಯೇ ಐದರಿಂದ ಆರು ಏಲಕ್ಕಿ. ಅದೇ ಗ್ಲಾಸ್ ಅಳತೆಯಲ್ಲಿ ಏಳು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಫುಲ್ ಇದು ಹಾಲ್ಬಾಯಿ ಫುಲ್ ಪ್ರಿಪೇರ್ ಮಾಡೋದಕ್ಕೆ ಅಷ್ಟೇ ನೀರನ್ನು ಬಳಸ್ಕೋಬೇಕು. ಮೊದಲನೇದಾಗಿ ರಾಗಿಯನ್ನು ನಾವು ಹತ್ತರಿಂದ ಹನ್ನೆರಡು ಗಂಟೆ ನೀರಲ್ಲಿ ನೆನೆ ಇಡಬೇಕಾಗುತ್ತೆ. ನಾನು ಓವರ್ ನೈಟ್ ನೆನೆಸ್ತಾ ಇದ್ದೀನಿ. ನೀವು ಬೇಕಾದರೆ ಬೆಳಗ್ಗೆ ಇಟ್ಟು ಸಂಜೆ ಬೇಕಾದರೆ ಮಾಡ್ಕೋಬೋದು. ರಾಗಿ ಎಷ್ಟೇ ಕ್ಲೀನಾಗಿದ್ದರೂ ತುಂಬ ಧೂಳಿರುತ್ತೆ, ಹಾಗಾಗಿ ಹೀಗೆ ಉಜ್ಜಿ ಉಜ್ಜಿ ತೊಳಿಬೇಕು. ನಾನು ಇದೇ ರೀತಿ ಮೂರು ಬಾರಿ ನೀರನ್ನು ಚೇಂಜ್ ಮಾಡಿ ತೊಳೆದಿದ್ದೀನಿ. ನೋಡಿ, ಇಷ್ಟು ನೀಟಾಗಿ ತೊಳಿಬೇಕು. ರಾತ್ರಿ ಇಡೀ ಹೀಗೆ ಇಟ್ಬಿಡೋದು ಇದನ್ನು. ಈಗ ಬೆಳಗ್ಗೆ ಹಾಲ್ಬಾಯಿ ಮಾಡಲಿಕ್ಕೆ ಮೊದಲನೇದಾಗಿ ನಾನು ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಬೆಲ್ಲಕ್ಕೆ ಒಂದು ಗ್ಲಾಸ್ ನೀರನ್ನು ಉಪಯೋಗಿಸ್ತಾ ಇದ್ದೀನಿ. ಪೂರ್ತಿ ಹಾಲ್ಬಾಯಿ ಮಾಡಲಿಕ್ಕೆ ನಾವು ಏಳು ಗ್ಲಾಸ್ ನೀರಷ್ಟೇ ಬಳಸಬೇಕಾಗುತ್ತೆ. ನೀರಲ್ಲಿ ಬೆಲ್ಲ ಕರಗಿದ್ರೆ ಸಾಕು, ಪಾಕ ಏನು ಬರಬೇಕಾಗಿಲ್ಲ. ನೋಡಿ, ಈಗ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಈಗ ಬೆಲ್ಲದ ನೀರನ್ನ ಒಂದು ಸೈಡ್ಗಿಟ್ಟು ರಾತ್ರಿ ಇಡೀ ನೆನೆ ಇಟ್ಟಿದ್ವಲ್ಲ ಆ ರಾಗಿಯನ್ನು ತಗೊಂಡು ರಾಗಿ ಹಾಲನ್ನು ತೆಗೆದುಕೊಳ್ಬೇಕಾಗತ್ತೆ. ನೋಡಿ, ರಾಗಿನೆಲ್ಲ ಜಾರ್ಗೆ ಹಾಕ್ಕೊಂಡು ಮೊದಲನೇದಾಗಿ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕಿ ರುಬ್ಬಕ್ಕೋದ್ರೆ ಅದು ನುಣ್ಣಗಾಗಲ್ಲ. ಆಮೇಲೆ ಬೇಕಾದರೆ ನೀರು ಸೇರಿಸ್ಕೋಬೋದು. ಸಣ್ಣ ಕಣ್ಣಿರೋ ಅಂಥ ಜರಡಿ ಇರುತ್ತಲ್ವ, ಅದರಲ್ಲಿ ಆರಾಮಾಗಿ ನಾವು ಶೋಧಿಸ್ಕೋಬೋದು. ಇದನ್ನು ಕಾಟನ್ ಬಟ್ಟೆಯಲ್ಲಿ ಶೋಧಿಸ್ಕೊಂಡು ಮಾಡ್ತಾರೆ, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಇದರಲ್ಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಈಗ ಬೆಲ್ಲ ಕರಗಿಸ್ಕೊಂಡಿದ್ದು, ಮಿಕ್ಸಿಗೆ ಹಾಕಿದ್ದು ಎಲ್ಲ ಸೇರಿ ನಾವು ಒಟ್ಟು ಏಳು ಗ್ಲಾಸಷ್ಟೇ ನೀರನ್ನು ಬಳಸಬೇಕು. ಕಡಿಮೆ ಬಳಸ್ಬೋದು, ಆದರೆ ರಾಗಿ ಬೇಯಬೇಕಲ್ಲ, ಸ್ಮೂತಾಗಿ ಬರಬೇಕು ಅಂತಂದರೆ ಅಷ್ಟು ನೀರು ಬೇಕಾಗುತ್ತೆ. ಒಂದು ಗ್ಲಾಸ್ ರಾಗಿ, ಎರಡು ಗ್ಲಾಸ್ ಬೆಲ್ಲ, ಒಂದು ಗ್ಲಾಸ್ ಕೊಬ್ಬರಿ, ಹಾಗೆ ಏಳು ಗ್ಲಾಸ್ ನೀರು ರಾಗಿ ಹಾಲ್ಬಾಯಿಗೆ perfect ಅಳತೆ ಅಂತ ಹೇಳ್ಬೋದು. ಇದೇ ರೀತಿ ಕೈ ಆಡಿಸ್ತಾ ಪೂರ್ತಿ ಹಾಲು ಬರೋವರೆಗೂ ಶೋಧಿಸ್ಕೋಬೇಕು.
ನೋಡಿ, ಈ ರೀತಿ ಮಾಡ್ತಾ ಮತ್ತೆ ಮತ್ತೆ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ನಾನು ಮೂರು ಬಾರಿ ಹಾಕಿದ್ದೀನಿ. ಮೂರು ಬಾರಿ ಹಾಕೋದ್ರಿಂದ ಪೂರ್ತಿ ಹಾಲನ್ನು ತೆಗೆದುಕೋಬೋದು ನಾವು. ರಾಗಿ ಹಾಲ್ಬಾಯಿ ಒಳ್ಳೆ ಪೌಷ್ಟಿಕಾಂಶ ಇರೋ ಅಂಥ ಸ್ವೀಟ್ ಇದು. ಯಾರು ಬೇಕಾದರೂ ಸೇವಿಸ್ಬೋದು ಮತ್ತು ಯಾವ ಕಾಲದಲ್ಲಿ ಬೇಕಾದರೂ ಸೇವಿಸ್ಬೋದು. ದೇಹಕ್ಕೆ ತಂಪಿನ ಜೊತೆ ಶಕ್ತಿಯನ್ನು ಕೂಡ ಕೊಡೋ ಅಂಥ ಸ್ವೀಟ್ ಇದು. ಈಗ ನಾನು ಮೂರನೇ ಬಾರಿ ಇದನ್ನು ರಾಗಿಯನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಪೂರ್ತಿಯಾಗಿ ಹಾಲನ್ನು ತೆಗೆದಿದ್ದೀನಿ. ಅದೇ ಜಾರಲ್ಲೀಗ ಕೊಬ್ಬರಿಯನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ಹಾಲನ್ನು ತೆಗೆದಿಟ್ಕೊಳ್ಬೇಕು. ಹಾಂ, ಇದೇನು ತುಂಬ ಕಷ್ಟ ಆಗಲ್ಲ, ಕೊಬ್ಬರಿಯಲ್ಲಿ ಸುಲಭವಾಗಿ ನಾವು ಹಾಲನ್ನು ತೆಗಿಬೋದು. ಹಾಲ್ಬಾಯಿ ಮಾಡೋದು ಸ್ವಲ್ಪ ಲಾಂಗ್ ಪ್ರೋಸೆಸ್ಸೇ ಆಗುತ್ತೆ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ವರ್ಷದಲ್ಲಿ ಒಮ್ಮೆನಾದರೂ ಇದನ್ನು ಮಾಡ್ಕೊಳ್ಬೇಕು. ನೋಡಿ, ಪೂರ್ತಿಯಾಗಿ ಹಾಲನ್ನು ಈಗ ತೆಕ್ಕೊಂಡಿದ್ದೀನಿ. ಕೊಬ್ಬರಿ ಮತ್ತು ರಾಗಿಯಲ್ಲಿ ತೆಗೆದಿರೋ ಹಾಲನ್ನು ಮತ್ತೆ ಇನ್ನೊಂದು ಬಾರಿ ನಾನು ಹೀಗೆ ಶೋಧಿಸ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ಏನಾದ್ರೂ ದಪ್ಪ ಕಣಗಳೇನಾದರೂ ಬಿದ್ದಿದ್ರೆ ಅದು ಕೂಡ ನೀಟಾಗಿ ಬಂದುಬಿಡುತ್ತೆ. ಈ ಮೆಥಡಲ್ಲಿ ಮಾಡಿದ್ರೆ ತುಂಬ ಸುಲಭವಾಗಿ ಮಾಡ್ಬೋದು. ಬಟ್ಟೆಯಲ್ಲಿ ಶೋಧಿಸೋವಾಗ ತುಂಬ ತಾಳ್ಮೆ ಬೇಕಾಗುತ್ತೆ. ನೋಡಿ, ಇನ್ನು ಸ್ವಲ್ಪ ದಪ್ಪ ಇರೋದೆಲ್ಲ ಈ ರೀತಿ ಶೋಧಿಸ್ಕೊಬಿಡ್ಬೋದು. ಈಗ ಹಾಲು ರೆಡಿ ಆಯಿತು. ನೋಡಿ, ಇಷ್ಟು ಹಾಲಾಗಿದೆ. ಈಗ ಸ್ಟವ್ ಮೇಲೆ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಟು ಈ ಹಾಲನ್ನು ಅದಕ್ಕೆ ಹಾಕ್ಕೋಬೇಕು. ಮತ್ತು ಹಾಲಿಗೆ ನಾವು ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ವಲ್ವ, ಅದನ್ನು ಶೋಧಿಸ್ಕೊಳ್ಳೋದು. ಕಸ ಏನಾದರೂ ಇದ್ದರೆ ಈ ರೀತಿ ಶೋಧಿಸೋದ್ರಿಂದ ನಾವು ಅದನ್ನು ತೆಗೆದುಬಿಡ್ಬೋದು. ಈಗ ನಾವು ಕಂಟಿನ್ಯೂಸ್ ಆಗಿ ಈ ರೀತಿ ಬೆರೆಸ್ತಾ ಇರಬೇಕು. ಯಾಕೆ ಅಂದರೆ ರಾಗಿ ಆಗಿರೋದ್ರಿಂದ ತಳ ಹತ್ತಿಬಿಡುತ್ತೆ. ಸ್ವಲ್ಪ ಬೇಯೋವರೆಗೂ ಮಾತ್ರ ಬೆರೆಸ್ತಾ ಇರಬೇಕು, ಕೈ ಬಿಡ್ದಿರ. ಸ್ವಲ್ಪ ಬೆಂದ ಮೇಲೆ ಒಂದೊಂದು ನಿಮಿಷ ಗ್ಯಾಪ್ ಕೊಟ್ಟು ಬೆರೆಸಿದ್ರೂ ಆಗುತ್ತೆ.
ನೋಡಿ, ಈಗ ಸುಮಾರು ಇಪ್ಪತ್ತು ನಿಮಿಷದಿಂದ ಹೀಗೇ ಕೈ ಆಡಿಸ್ತಾನೆ ಇದ್ದೀನಿ. ಈಗ ಈ ಹಂತದಲ್ಲಿ ಇದಕ್ಕೆ ಎರಡು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಬೆರೆಸ್ಬೇಕು. ತುಪ್ಪ ಎಲ್ಲ ಹೀರ್ಕೊಳ್ಳುತ್ತೆ ನೋಡಿ. ಮತ್ತೆ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ತುಪ್ಪ ಬಳಸಿದ್ರೆ ಸಾಕು. ತುಪ್ಪ ಅವ್ರ ಇಚ್ಛೆಗೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಈಗ ಇದು ಇನ್ನೇನು ಆಗ್ತಾ ಬಂದಿದೆಯಲ್ವ, ಈಗ ನಾನು ಒಂದು ಪ್ಲೇಟ್ಗೆ ತುಪ್ಪ ಸವರಿ ಇಟ್ಕೊತಾ ಇದ್ದೀನಿ. ಇದು ಕಂಠ ಸ್ವಲ್ಪ ಉದ್ದ ಇರೋದನ್ನು ತಗೋಬೇಕು, ಆವಾಗ ಹಾಲ್ಬಾಯಿ ಶೇಪೆಲ್ಲ ಚೆನ್ನಾಗಿ ಬರುತ್ತೆ. ಪ್ಲೇಟ್ಗೆ ಹಾಕೋಕ್ಕೆ ಮುಂಚೆ ನಾವು ಹೇಗೆ ಹದನ ಚೆಕ್ ಮಾಡ್ಕೋಬೇಕು ಅಂದರೆ, ಚೆನ್ನಾಗೆ ಕುದೀತಾ ಇರುತ್ತೆ ನೋಡಿ. ಸೈಡಲ್ಲೆಲ್ಲ ಹಿಂಗೆ ಗುಳ್ಳೆ ಗುಳ್ಳೆ ಥರ ಬರ್ತಾ ಇರುತ್ತೆ. ಮತ್ತು ಹೀಗೆ ಎತ್ತಿ ಬಿಟ್ಟಾಗ ಸ್ಪೂನಲ್ಲಿ ನೋಡಿ ಹಿಂಗೆ ಬಿಟ್ಟಾಗ ಅದು ನೆರಿಗೆ ನೆರಿಗೆ ಕೂತ್ಕೊಳ್ಳುತ್ತೆ, ಒಳಕ್ಕೆ ಹೋಗಲ್ಲ. ಆಗ ಕರೆಕ್ಟ್ ಆಗಿದೆ ಅಂತ ಅದು. ಇನ್ನೊಂದು ಏನು ಮಾಡ್ಬೋದು ಅಂದರೆ, ನಿಮ್ಗೆ ಹೀಗೆ ಗೊತ್ತಾಗಲಿಲ್ಲ ಅಂದರೆ ಟೈಮಿಂಗ್ಸ್ ಇಟ್ಕೊಬಿಡ್ಬೋದು. ಒಂದು ನಲ್ವತ್ತು ನಿಮಿಷ ಇಟ್ಕೊಬಿಟ್ರೆ ಕರೆಕ್ಟಾಗಿರುತ್ತೆ. ಈಗ ಇದು ಹದ ಕರೆಕ್ಟಿದೆ ನೋಡಿ. ಈಗ ಸ್ಪೂನಲ್ಲಿ ಎತ್ತಿ ಹಿಂಗೆ ಬಿಟ್ಟಾಗ ಅದು ನೆರಿಗೆ ನೆರಿಗೆ ಕೂತ್ಕೊಳ್ಳುತ್ತೆ ನೋಡಿ, ಒಳಕ್ಕೆ ಹೋಗಲ್ಲ. ಆಗ ಇದು ಕರೆಕ್ಟಾಗಿದೆ ಅಂತ. ಈಗ ಇದನ್ನು ತುಪ್ಪ ಸವರಿರೋ ಅಂಥ ಪ್ಲೇಟ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿ ಆಗಿದ್ದರಿಂದ ಇನ್ನೂ ಒಂದು ಚಿಕ್ಕ ಪ್ಲೇಟ್ಗೆ ತುಪ್ಪ ಸವರಿ ಅದಕ್ಕೂ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಟೂ ಅವರ್ಸು ಆರೋದಕ್ಕೆ ಬಿಟ್ಬಿಡಬೇಕು. ಟೂ ಅವರ್ಸ್ ಆದಮೇಲೆ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಚಾಕುಗೆ ಸ್ವಲ್ಪ ಕೂಡ ಅದು ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಾಗಿದೆ. ಹಾಗೆಯೇ ಇದನ್ನು ಫ್ಯಾನ್ ಕೆಳಗಿಟ್ಟು ಆರ್ಸೋಕ್ಕೆ ಹೋಗಬಾರ್ದು. ಮತ್ತು ನೋಡಿ, ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಈಗ ಪೀಸೆಲ್ಲ ತೆಗೀತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸ್ವಲ್ಪನೂ ತಟ್ಟೆಗೆ ಮೆತ್ಕೊಳ್ಳಲ್ಲ, ತುಂಬ ಮೃದುವಾಗಿರುತ್ತೆ, ಜೆಲ್ಲಿ ಟೈಪ್ ಇರುತ್ತೆ ಇದು. ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ. ಈಗ ಎಲ್ಲ ಪೀಸುಗಳನ್ನು ಕೂಡ ನಾನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ.
ಚಿಕ್ಕವರಿದ್ದಾಗೆಲ್ಲ ತುಂಬ ತಿಂದಿದ್ದೀವಿ ಈ ಸ್ವೀಟ್ನ. ಆದರೆ ಈ ರೆಸಿಪಿನ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೆ ತಂಪಾಗಿರುತ್ತೆ. ಹಾಗೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಒಂದು ಪೀಸ್ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತ.